ಸ್ನೇಹಿತರೆ, ನಿಮಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ನಮಸ್ಕಾರ. ಶ್ರೀಕೃಷ್ಣ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಇಂದಿನ ಅಧ್ಯಾಯದಲ್ಲಿ ಭಗವದ್ಗೀತೆಯ ಮುನ್ನುಡಿಯನ್ನು ನೋಡಿದ್ದು. ಇವತ್ತಿನ ಈ ವಿಡಿಯೋದಲ್ಲಿ ಭಗವದ್ಗೀತೆಯಲ್ಲಿ ಬರುವ ಮೊದಲ ಅಧ್ಯಾಯದ ಮೊದಲ ಶ್ಲೋಕದ ವಿವರಣೆ ಹಾಗೂ ಭಾವಾರ್ಥವನ್ನು ನೋಡೋಣ. ಗೆಳೆಯರೇ, ಪಾಂಡವರು ಹಾಗೂ ಕೌರವರ ಮಧ್ಯ ಯುದ್ಧ ಪ್ರಾರಂಭವಾಗುವ ಮುನ್ನ ಅರ್ಜುನ ತನ್ನ ಮಾರ್ಗದರ್ಶನಕ್ಕಾಗಿ ಸಾರಥಿಯ ಪಾತ್ರ ವಹಿಸಿದ್ದ ಶ್ರೀಕೃಷ್ಣನಿಗೆ ಎರಡು ಸೇನೆಗಳ ಮಧ್ಯ ರಥವನ್ನು ನಿಲ್ಲಿಸು, ನಾನು ಎರಡು ಸೇನೆಗಳ ವ್ಯೂಹವನ್ನು ನೋಡಲು ಇಚ್ಛಿಸುತ್ತೀನಿ ಅಂತ ಹೇಳ್ತಾನೆ. ಅದರಂತೆ ಶ್ರೀಕೃಷ್ಣ ಪರಮಾತ್ಮನು ಎರಡು ಸೇನೆಗಳ ಮಧ್ಯ ರಥವನ್ನು ನಿಲ್ಲಿಸಿದಾಗ ತನ್ನ ಎಲ್ಲ ಬಂಧು ಬಾಂಧವರನ್ನು ನೋಡಿ ವಿಷಾದ ಪಡುತ್ತಾ ಯುದ್ಧವನ್ನು ತ್ಯಜಿಸುತ್ತಾನೆ. ಇಂಥ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಇಡೀ ಜಗತ್ತಿಗೆ ಗೀತೆಯ ಜ್ಞಾನಾಮೃತವನ್ನು ನೀಡುತ್ತಾನೆ. ಈ ಜ್ಞಾನಾಮೃತದ ಮೊದಲ ಅಧ್ಯಾಯದ ಹೆಸರೇ ಅರ್ಜುನ ವಿಷಾದ ಯೋಗ. ಗೆಳೆಯರೇ, ಅಂದ ಹಾಗೆ ಭಗವದ್ಗೀತೆಯಲ್ಲಿ ಪ್ರತಿಯೊಂದು ಅಧ್ಯಾಯದ ಕೊನೆಯಲ್ಲಿಯೂ ಸಹ ಅದನ್ನು ಒಂದು ಯೋಗವೆಂದು ಹೇಳುವರು. ಬೇರೆ ಬೇರೆ ಅಧ್ಯಾಯಗಳಿಗೆ ಸಂಖ್ಯಾಯೋಗ, ಕರ್ಮಯೋಗ, ಜ್ಞಾನಯೋಗ ಹೀಗೆ ಹಲವು ಹೆಸರುಗಳಿವೆ. ಆದರೆ ಈ ಮೊದಲನೇ ಅಧ್ಯಾಯಕ್ಕೆ ಏತಕ್ಕೆ ವಿಷಾದ ಯೋಗವೆಂದು ಹೆಸರನ್ನು ಇಟ್ಟಿರುವರು ಎಂದು ನಮಗೆ ಆಶ್ಚರ್ಯವಾಗುತ್ತದೆ. ಯೋಗ ಎಂದರೆ ಒಂದುಗೂಡಿಸುವುದು ಎಂದರ್ಥ. ಜೀವಾತ್ಮನನ್ನು ಪರಮಾತ್ಮನೊಡನೆ ಒಂದುಗೂಡಿಸುವುದಕ್ಕೆ ಯೋಗವೆಂದು ಹೇಳುತ್ತೀವಿ. ಆದರೆ ನಾವು ಯೋಗದಲ್ಲಿರದೆ ಈಗ ವಿಯೋಗದಲ್ಲಿರುವೆವು. ದೇವರನ್ನು ಮರೆಯುತ್ತಿರುವೆವು. ಸುತ್ತಮುತ್ತಲಿರುವ ಪ್ರಾಪಂಚಿಕ ವಸ್ತುಗಳನ್ನೇ ಸತ್ಯವೆಂದು ಭ್ರಮಿಸಿ ಅದರಲ್ಲಿ ತಲ್ಲೀನರಾಗಿರುವೆವು. ಯೋಗ ಎಂಬುದು ಬಂದು ನಮ್ಮನ್ನು ದೇವರೊಡನೆ ಸೇರಿಸುವುದು. ವಿಷಾದ ಹೇಗೆ ನಮ್ಮನ್ನು ಸೇರಿಸುವುದು ಅಂತ ಹೇಳ್ತೀರಾ? ವಿಷಾದವೇ ಸೇರಿಸುವುದಿಲ್ಲ ಸ್ನೇಹಿತರೆ. ವಿಷಾದ ಜೀವಿಯ ಮನಸ್ಸನ್ನು ದೇವರೆಡೆಗೆ ಹೋಗಲು ಅಣಿ ಮಾಡುತ್ತದೆ ಅಷ್ಟೇ. ಮಿತ್ರರೇ, ವಿಷಾದಕ್ಕೆ ಜೀವನದಲ್ಲಿ ಒಂದು ದೊಡ್ಡ ಸ್ಥಾನವಿದೆ. ಸಾಧಾರಣವಾಗಿ ಮನುಷ್ಯ ಕೆಳಗಿನ ಭೂಮಿಕೆಯಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಮೇಲಿನ ಭೂಮಿಕೆಗೆ ಹೋಗಬೇಕಾದಾಗ ಯಾತನೆಯ ಬೆಲೆಯನ್ನು ಕೊಟ್ಟಲ್ಲದೆ ಅದು ಸಾಧ್ಯವಿಲ್ಲ. ಆ ಯಾತನೆ ನಮ್ಮ ಇಡೀ ಜೀವನಕ್ಕೆ ಸಿಡಿಲಿನ ಪೆಟ್ಟಿನಂತೆ ಬೀಳುತ್ತದೆ, ನಮ್ಮನ್ನು ಅಲ್ಲೋಲ ಕಲ್ಲೋಲ ಮಾಡುವುದು. ಅನಂತರವೇ ಅದು ನಮ್ಮ ಜೀವನದಲ್ಲಿ ಸರಿಹೊಂದಿಕೊಳ್ಳುತ್ತದೆ. ಅರ್ಜುನ ಯುದ್ಧವನ್ನು ತನ್ನ ಕೇವಲ ವ್ಯಷ್ಟಿ ದೃಷ್ಟಿಯಿಂದ ನೋಡುತ್ತಿದ್ದ, ಅಂದರೆ ತನ್ನ ಸ್ವಾರ್ಥ ದೃಷ್ಟಿಯಿಂದ ನೋಡುತ್ತಿದ್ದ. ಅವನು ಸಮಷ್ಟಿಯ ಎಲ್ಲರ ಒಳಿತಿನ ದೃಷ್ಟಿಯ ಕಡೆ ಹೋಗಬೇಕಾಗಿತ್ತು.
ಸ್ನೇಹಿತರೆ, ಜೀವನದಲ್ಲಿ ಹೊಸದಕ್ಕೆ ಹೊಂದಿಕೊಳ್ಳುವಾಗ ಯಾವಾಗಲೂ ನಮಗೆ ಯಾತನೆಯಾಗುತ್ತದೆ. ಉದಾಹರಣೆಗೆ, ಇದುವರೆಗೆ ಒಂದು ಕಡೆ ಬೆಳೆದ ಒಂದು ಸಸಿಯನ್ನು ಕಿತ್ತು ಬೇರೆ ಕಡೆ ಹಾಕಿದರೆ ಅದು ಒಂದೆರಡು ದಿನ ಬಾಡಿ ಹೋಗುತ್ತದೆ. ಹಳೆಯ ಎಲೆಗಳೆಲ್ಲ ಉದುರಿ ಹೋಗುತ್ತದೆ. ಅನಂತರ ಹೊಸ ನೆಲದಲ್ಲಿ ಬೇರು ಬಿಟ್ಟಾದ ಮೇಲೆ ಪುನಃ ಅದು ಚೇತರಿಸಿಕೊಳ್ಳುತ್ತದೆ. ಹೀಗೆ ಕುರುಕ್ಷೇತ್ರದ ಯುದ್ಧವನ್ನು ಕೇವಲ ತನ್ನ ಲಾಭದ ದೃಷ್ಟಿಯಿಂದ ಮಾತ್ರ ನೋಡುತ್ತಿದ್ದ ಅರ್ಜುನನಿಗೆ ತೀವ್ರ ಯಾತನೆಯಾಗುತ್ತದೆ. ತನಗೆ ಜಯ ಸಿಕ್ಕಬೇಕಾದರೆ ವಿರೋಧ ಪಕ್ಷದಲ್ಲಿರುವ ಗುರು ಹಿರಿಯರನ್ನು, ಬಂಧು ಬಾಂಧವರನ್ನು ನಿರ್ನಾಮ ಮಾಡಬೇಕಲ್ಲವೇ ಎಂದು ಯೋಚಿಸುತ್ತಾನೆ. ಆಗ ವ್ಯಾಮೋಹ ವಿಷಾದದ ಹೆಸರಿನಲ್ಲಿ ಅರ್ಜುನನ ಮನಸ್ಸಿನ ಮೇಲೆ ದಾಳಿಯಿಟ್ಟಿತು. ಗಾಂಡೀವ ಕೈಯಿಂದ ಜಾರಿತು, ಕಣ್ಣು ಹನಿಗೂಡಿತು, ಅಂಗಾಂಗಗಳೆಲ್ಲ ಶೋಕದಿಂದ ಕಾಯತೊಡಗಿತು. ಆ ಸಮಯದಲ್ಲಿ ಏನು ಮಾಡಬೇಕೆಂದು ಕಾಣದಾದ. ಹಾಗೂ ಶ್ರೀಕೃಷ್ಣ ಪರಮಾತ್ಮನಿಗೆ ಸಂಪೂರ್ಣವಾಗಿ ಶರಣಾಗತನಾದ. ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ತಾನು ಮಾಡುವ ಕೆಲಸವನ್ನು ಬೇರೆ ದೃಷ್ಟಿಯಿಂದ ಹೇಗೆ ಮಾಡಬೇಕೆಂಬುದನ್ನು ತೋರುತ್ತಾನೆ. ಭಗವದ್ಗೀತೆಯ ಮಳೆ ಪ್ರಾರಂಭವಾಗಬೇಕಾದರೆ ವಿಷಾದ ಮೋಡದಂತಿದೆ. ವಿಷಾದದ ಮೋಡ ಅರ್ಜುನನನ್ನು ಕವಿಯದೇ ಇದ್ದಿದ್ದರೆ ಭಗವಂತನ ವಾಣಿಯ ಹನಿ ಬೀಳುತ್ತಿರಲಿಲ್ಲ. ಆದ ಕಾರಣ ವಿಷಾದ ಒಂದು ಹಿನ್ನೆಲೆಯನ್ನು ಕಲ್ಪಿಸುತ್ತದೆ. ಆ ಭಗವಜ್ಞಾನದ ಅಮೃತವಾಣಿಯ ಮೊದಲ ಶ್ಲೋಕವನ್ನು ನೋಡೋಣ. ಭಗವದ್ಗೀತೆಯ ಮೊದಲ ಶ್ಲೋಕವು ಈ ರೀತಿ ಪ್ರಾರಂಭವಾಗುತ್ತದೆ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತ ಯುಯುತ್ಸವಃ ಮಮಕಾಹ ಪಾಂಡವಶ್ಚೈವ ಕಿಮಕುರ್ವತ ಸಂಜಯ. ಸ್ನೇಹಿತರೆ, ಇಲ್ಲಿ ಧೃತರಾಷ್ಟ್ರ ಉವಾಚ ಎಂದರೆ ಧೃತರಾಷ್ಟ್ರನು ಹೇಳಿದನು ಎಂದರ್ಥ. ಧೃತರಾಷ್ಟ್ರ ಸಂಜಯನನ್ನು ಕುರಿತು ಕೇಳುತ್ತಾನೆ. ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕಾಗಿ ನೆರೆದ ನಮ್ಮವರು ಮತ್ತು ಪಾಂಡವರು ಏನನ್ನು ಮಾಡಿದರು ಎಂದು ಕೇಳುತ್ತಾನೆ. ಈ ಪ್ರಶ್ನೆಯಿಂದಲೇ ಭಗವದ್ಗೀತೆಯ ಅಧ್ಯಾಯದ ಮೊದಲ ಶ್ಲೋಕವು ಪ್ರಾರಂಭವಾಗುತ್ತದೆ. ಸ್ನೇಹಿತರೆ, ಈಗ ನಿಮ್ಮೆಲ್ಲರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಎದ್ದಿರಬಹುದು, ಅದು ಯಾಕೆ ಧೃತರಾಷ್ಟ್ರ ಸಂಜಯನನ್ನು ಕೇಳಿದ ಅಂತ. ಸ್ನೇಹಿತರೆ, ಧೃತರಾಷ್ಟ್ರ ಹುಟ್ಟು ಕುರುಡನಾಗಿದ್ದ ಹಾಗೂ ಸಂಜಯ ಅವನ ಸ್ನೇಹಿತನಾಗಿದ್ದ.
ಕುರುಕ್ಷೇತ್ರದ ಯುದ್ಧಕ್ಕೂ ಮುಂಚೆ ವ್ಯಾಸರು ಧೃತರಾಷ್ಟ್ರನ ಸಮೀಪಕ್ಕೆ ಬಂದು ಕುರುಡನಾದ ಅವನಿಗೆ ಯುದ್ಧವನ್ನು ನೋಡುವುದಕ್ಕೆ ಬೇಕಾದರೆ ಕಣ್ಣುಗಳನ್ನು ನಾನು ಕೊಡುತ್ತೇನೆ ಅಂತ ಹೇಳ್ತಾರೆ. ಆದರೆ ಧೃತರಾಷ್ಟ್ರ ವ್ಯಾಸರಿಗೆ ಮಕ್ಕಳ ಬಾಲಲೀಲೆಯನ್ನು ನಾನು ನೋಡಲಿಲ್ಲ, ಅವರ ಶಕ್ತಿ ಪರಾಕ್ರಮಗಳನ್ನು ನಾನು ನೋಡಲಿಲ್ಲ, ಈಗ ಸಮಾರಾಂಗಣದಲ್ಲಿ ಯುದ್ಧವನ್ನು ನೋಡುವುದಕ್ಕಾಗಿ ಏಕೆ ಬೇಕು ನನಗೆ ಕಣ್ಣು ಎಂದು ಹೇಳಿ ನನ್ನ ಸ್ನೇಹಿತನಾದ ಸಂಜಯನಿಗೆ ಈ ಅನುಗ್ರಹವನ್ನು ನೀಡಿ ಎಂದು ಕೇಳಿಕೊಳ್ಳುತ್ತಾನೆ. ಅದರಂತೆ ವ್ಯಾಸರು ಸಂಜಯನಿಗೆ ದಿವ್ಯ ಕಣ್ಣುಗಳನ್ನು ಅನುಗ್ರಹಿಸುತ್ತಾರೆ. ಇದರಿಂದ ಯುದ್ಧ ಭೂಮಿಯಲ್ಲಿ ಎಲ್ಲೆಲ್ಲಿ ಏನು ಆಗುತ್ತಿದೆಯೋ ಅದನ್ನು ನೋಡಬಲ್ಲ ಶಕ್ತಿ ಅವನಲ್ಲಿ ಇರುತ್ತದೆ. ಹಾಗೂ ಹೊರಗೆ ಏನಾಗುತ್ತದೆ ಎಂದು ನೋಡುವುದು ಮಾತ್ರವಲ್ಲ, ಎಲ್ಲರ ಮನಸ್ಸಿನಲ್ಲಿ ಏನೇನು ಆಗುತ್ತಿದೆ ಎಂಬುದನ್ನು ತಿಳಿದುಕೊಳ್ಳಬಲ್ಲ ಶಕ್ತಿಯೂ ಸಹ ಅವನಲ್ಲಿ ಇರುತ್ತದೆ. ಆದ ಕಾರಣವೇ ಧೃತರಾಷ್ಟ್ರ ಸಂಜಯನನ್ನು ಯುದ್ಧದಲ್ಲಿ ಏನಾಗುತ್ತಿದೆ ಎಂದು ಕೇಳುತ್ತಾನೆ. ಸ್ನೇಹಿತರೆ, ಈ ಶ್ಲೋಕದಲ್ಲಿ ನಾವು ಗಮನಿಸಬೇಕಾದ ಪದ ಧರ್ಮಕ್ಷೇತ್ರ. ಇಲ್ಲಿ ಕುರುಕ್ಷೇತ್ರವನ್ನು ಧರ್ಮಕ್ಷೇತ್ರವೆಂದು ಕರೆಯಲಾಗಿದೆ. ಏಕೆಂದರೆ ಕುರುಕ್ಷೇತ್ರ ಹಿಂದಿನಿಂದಲೂ ತಪಃಕ್ಷೇತ್ರ, ಬ್ರಹ್ಮ ಋಷಿ ದೇಶವೆಂದು ಪ್ರಖ್ಯಾತವಾಗಿತ್ತು. ಮುನಿಗಳು ಋಷಿಗಳು ಹಿಂದೆ ತಪಸ್ಸನ್ನು ಮಾಡಲು ಕುರುಕ್ಷೇತ್ರವನ್ನು ಆರಿಸಿಕೊಳ್ಳುತ್ತಿದ್ದರು. ಆದರೆ ಈಗ ಯುದ್ಧಕ್ಕೆ ಆರಿಸಿಕೊಂಡಿರುವರು. ಏಕೆಂದರೆ ಅದು ತಪಃಕ್ಷೇತ್ರವಾದುದರಿಂದ ತನ್ನ ಸಾತ್ವಿಕ ವಾತಾವರಣವನ್ನು ಅಲ್ಲಿ ನೆರೆದವರ ಮೇಲೆ ಬೀರಿ ಅವರ ಮನಸ್ಸನ್ನು ಬದಲಾಯಿಸಬಹುದೇನೋ ಎಂಬ ಭಾವನೆಯಿಂದ ಅಷ್ಟೇ. ಅನೇಕ ವೇಳೆ ವಾತಾವರಣ ತನ್ನ ಪ್ರಭಾವವನ್ನು ವ್ಯಕ್ತಿಯ ಮೇಲೆ ಬೀರಬಹುದು. ಆದರೆ ಹಾಗೆ ಬೀರಬೇಕಾದರೆ ನಮ್ಮ ಮನಸ್ಸು ಅದಕ್ಕೆ ಅಣಿಯಾಗಿರಬೇಕು. ಇಲ್ಲದೇ ಇದ್ದರೆ ಬರೀ ವಾತಾವರಣ ನಮ್ಮನ್ನು ಏನು ಮಾಡಲಾರದು. ದುರ್ಯೋಧನ ಮೊದಲಿನಿಂದಲೂ ಒಳ್ಳೆಯ ಪ್ರಭಾವಕ್ಕೆ ಜಗ್ಗುವವನಲ್ಲ. ಅವನ ಮನಸ್ಸಿನ ರೀತಿಯೇ ಬೇರೆ. ಅವನು ಯಾವುದೋ ಕಾಲದಲ್ಲಿ ಯಾರೋ ಮಾಡಿದ ತಪಸ್ಸಿನ ಪ್ರಭಾವಕ್ಕೆ ಸಿಕ್ಕಿ ಬದಲಾವಣೆ ಆಗಿಬಿಡುವನೇ? ಸಾಧ್ಯವೇ ಇಲ್ಲ. ಆದರೂ ಮನುಷ್ಯನಿಗೆ ಒಂದು ಚಪಲ, ಹಂಬಲ, ದಾರುಣ ಯಾತನೆಯಿಂದ ನರಳುತ್ತಿರುವವನಿಗೆ ಮಹಾವೈದ್ಯರೆಲ್ಲ ಕೈಬಿಟ್ಟಿರುವಾಗ ಯಾರೋ ಒಬ್ಬ ಅಳಲೆಕಾಯಿ ಪಂಡಿತ ಬಂದು ತಾನು ಗುಣ ಮಾಡುತ್ತೇನೆ ಎಂದಾಗ ಒಂದು ವೇಳೆ ಇವನ ಔಷಧದಿಂದ ತನ್ನ ವ್ಯಾಧಿ ಗುಣ ಆದರೂ ಆಗಬಹುದು ಎಂಬ ಆಸೆ ಹೇಗೆ ಚಿಗುರುತ್ತದೆಯೋ ಹಾಗೆ ಈ ವಾತಾವರಣ ಸ್ವಲ್ಪ ಬುದ್ಧಿ ಕಲಿಸಬಹುದೇನೋ ತನ್ನ ಮಗನಿಗೆ ಎಂದು ಅಂಧವೃದ್ಧ ಧೃತರಾಷ್ಟ್ರ ಆಶಿಸುತ್ತಾನೆ ಅಷ್ಟೇ.
ಧೃತರಾಷ್ಟ್ರನು ಕೇಳುವುದಕ್ಕೆ ಮತ್ತೊಂದು ಕಾರಣವೂ ಇದೆ ಸ್ನೇಹಿತರೆ. ಅದೇನೆಂದರೆ ಕೌರವರೇನೋ ಬಂಡರು, ಯಾರ ಮಾತನ್ನು ಕೇಳುವವರಲ್ಲ. ಆದರೆ ಪಾಂಡವರು ಮೊದಲಿನಿಂದಲೂ ಕೊಲೆಗೆ, ಹಿಂಸೆಗೆ, ಯುದ್ಧಕ್ಕೆ ಆಶಿಸುವವರಲ್ಲ. ಅವರು ಮನಸ್ಸು ಮಾಡಿದ್ದರೆ ಬೇರೆಲ್ಲಿಯಾದರೂ ತಮ್ಮ ಅಸೀಮ ಸಾಹಸದಿಂದ ಒಂದು ಚಕ್ರಾಧಿಪತ್ಯವನ್ನು ಕಟ್ಟಬಹುದಾಗಿತ್ತು. ಹಾಗೇನಾದರೂ ಮಾಡಬಹುದೇ ಎಂಬ ಅನುಮಾನವು ಧೃತರಾಷ್ಟ್ರನಲ್ಲಿ ಇದ್ದಿರಬಹುದು. ಪಾಂಡವರ ಸ್ವಭಾವವನ್ನು ಬಹಳ ಕಾಲದಿಂದಲೂ ಬಲ್ಲ ಧೃತರಾಷ್ಟ್ರ ಹೀಗೆ ಆಲೋಚನೆ ಮಾಡಿದ್ದರಲ್ಲಿ ಯಾವ ಒಂದು ಉತ್ಪ್ರೇಕ್ಷೆಯೂ ಇರಲಾರದು. ಅಷ್ಟೆಲ್ಲ ಏಕೆ, ಪಾಂಡವರು ಯುದ್ಧ ಬೇಡವೆಂದು ತಮಗೆ ಅರ್ಧ ರಾಜ್ಯ ಬೇಕಾಗಿಲ್ಲ, ಐದು ಗ್ರಾಮಗಳನ್ನು ಕೊಟ್ಟರೆ ಸಾಕು ಎನ್ನುವಷ್ಟು ಮಟ್ಟಕ್ಕೆ ಕೆಳಗೆ ಇಳಿದಿದ್ದರು. ಇವೆಲ್ಲ ಕಾರಣಗಳಿಂದ ಧೃತರಾಷ್ಟ್ರ ಸಂಜಯನನ್ನು ಯುದ್ಧದ ಪ್ರಾರಂಭದಲ್ಲಿ ನಮ್ಮವರು ಹಾಗೂ ಪಾಂಡವರು ಏನು ಮಾಡುತ್ತಿರುವವರು ಎಂದು ಕೇಳುತ್ತಾನೆ. ಇಷ್ಟು ಮೊದಲ ಶ್ಲೋಕದ ಭಾವಾರ್ಥ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಎರಡನೇ ಶ್ಲೋಕದ ಭಾವಾರ್ಥವನ್ನು ನೋಡೋಣ. ಅಲ್ಲಿಯವರೆಗೂ ಎಲ್ಲರಿಗೂ ನನ್ನ ನಮಸ್ಕಾರ.